Terima kasih telah menonton! अरिओ <laughs> मुं ನೀರು ತುಂಬಿತ್ತು ನೂರೈದು ಟಿ ಎಂ ಸಿ ನೀರು ತುಂಬಿತ್ತು ಆ ನೀರಿನಲ್ಲಿ ಐವತ್ತು ಟಿ ಎಂ ಸಿ ಅಥವಾ ಅರವತ್ತು ಟಿ ಎಂ ಸಿ ನೀರು ಒಂದ್ ಮನೆ ಕೊಡ್ತೀವಿ ಮಾಡ್ತಾ ಇನ್ನು ಸುಮಾರು ಅರವತ್ತು ಟಿ ಎಂ ಸಿ ನೀರು ಹೋಗಿತ್ತು ಸೊ ರೈತರಿಗೆ ಯಾವ ಕಾರಣಕ್ಕೂ ಕೂಡ ವ್ಯವಸಾಯಕ್ಕೆ ತೊಂದರೆ ಆಗಲ್ಲ ಗೊತ್ತಾಯ್ತಾ ಮೊದಲನೇ ಬೆಳೆಗೆ ಇದು ನಾವು ಆಗಸ್ಟ್ ತಿಂಗಳು ಹನ್ನೆರಡನೇ ತಾರೀಕಿಗೆ ಹೋಗ್ಬೋದು ಹದಿಮೂರನೇ ತಾರೀಕು ಇನ್ನು ಸೆಪ್ಟೆಂಬರ್ ಅಕ್ಟೋಬರ್ ಒಳ್ಳೆ ಸಾಧ್ಯತೆ ಇಲ್ಲ ಕೇಳದಕ್ಕೆಲ್ಲ ಉತ್ತರ ಕೊಡಕ್ಕಾಗುತ್ತೆ ನಾನು ಹೇಳಿ ನೋಡ್ರಿ ಬಿಜೆಪಿಯವರು ರಾಜಕೀಯವಾಗಿ ಟೀಕೆ ಮಾಡುತ್ತಾರೆ ನಾನು ಅದಕ್ಕೆಲ್ಲ ರಾಜಕೀಯ ಮಾಡಕ್ ಹೋಗಲ್ಲ ಗೊತ್ತಾಯ್ತಾ ಈಗ ಹತ್ತೊಂಬತ್ತನೇ ಗೇಟು ಅಲ್ಲಿ ಚೈನು ಕಟ್ಟಾಗಿದೆ ಕಟ್ಟಾಗಿ ನೀರು ಹೋಗ್ತಾ ಇದೆ ಅದರಲ್ಲಿ ಸರ್ಕಾರ ಕೇಂದ್ರ ರಾಜ್ಯ ಸರ್ಕಾರದ ಒಣಗೇಡಿತನ ಅಂತಂದ್ರೆ ನಾವು ಸಿ ಅದ್ರ ಮೇಂಟೇನೆನ್ಸು ಅವೆಲ್ಲ ನೋಡಿಕೊರ್ತಕ್ಕಂಥ ಕುಂದುಬಂದಿರ ಡ್ಯಾಮನ್ನೆಲ್ಲ ಬೋರ್ಡ್ ಗೊತ್ತಾಯ್ತಾ ನಾನು ಈಗ ಯಾರೂ ಕೂಡ ಇಂಥವರೇ ತಪ್ಪು ಮಾಡಿದ್ದಾರೆ ಅಂತ ಹೇಳಕ್ಕೆ ಯಾರು ಆಂಧ್ರದವ್ರು ತಪ್ಪು ಮಾಡಿದ್ದಾರೆ ತೆಲಂಗಾಣದವ್ರು ತಪ್ಪು ಮಾಡಿದ್ದಾರೆ ಕನ್ನಡದವ್ರು ತಪ್ಪು ಹೇಳಕ್ಕೆ ಹೋಗೋದು ಸಿ ವೀರು ಹತ್ತೊಂಬತ್ತನೇ ಕ್ರಿಶ್ಚಿ